ಕರ್ನಾಟಕ ವಿಧಾನಸಭೆಯಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಬಿಜೆಪಿ ಶಾಸಕರೊಟ್ಟಿಗೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಗೋಹತ್ಯೆ ನಿಷೇಧದ ಹಾಗೂ ದ್ವೇಷ ಭಾಷಣ ವಿಧೇಯಕದ ಬಗ್ಗೆ ಬಿಜೆಪಿ ಶಾಸಕರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಬೇಳೂರು, ಗೋಹತ್ಯೆ ಯಾರೇ ಮಾಡಿದ್ರೂ ಬಿಡೋ ಮಾತಿಲ್ಲ, ಕಾನೂನು ಎಲ್ಲರಿಗೂ ಒಂದೇ ಎಂದು ಉದ್ವೇಗದಲ್ಲಿ ಮಾತನಾಡಿದ್ದಾರೆ. ಬಿಜೆಪಿ ಶಾಸಕರು ಹಾಗೂ ಗೋಪಾಲಕೃಷ್ಣ ಬೇಳೂರು ಕೆಲ ಸಮಯ ವಾಗ್ವಾ ವಾಗ್ವಾದಕ್ಕಿಳಿದಿದ್ದು ಕದನ ಶಾಂತಿ ಕದಡಿದ್ರು.
ಈಗ ನಮ್ಮ ಹೋಮ್ ಮಿನಿಸ್ಟರ್ಗಳು ಮಾಡಿದ್ದಾರೆ. ಆದ್ರೆ ಎಲ್ಲ ಹೇಳಿದ್ರು, ಕೆರೆಯಲ್ಲಿ ಯಾರೋ ಒಬ್ಬ ಪಂಪ್ ಎಲ್ಲು ಮತ್ತೊಬ್ಬ ಎಂತದ ಹೇಳಿದ್ರಲ್ಲ ಹೆಸರು, ಅವರೆಲ್ಲ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ನೋಡ್ಬೇಕು. ಅವ್ರ ಮೇಲೆ ಎಷ್ಟೆಷ್ಟು ಕೇಸ್ ಇದೆ, ಐವತ್ತು ನೂರು ಕೇಸ್ ಇದಾವು. ಅಂತವರೆಲ್ಲ ಅಂತವರ ರಕ್ಷಣೆಗೆ ಹೋಗಿ ಇವರೆಲ್ಲ ನಿಂತಿರೋದು.
ಅಧ್ಯಕ್ಷರೇ ಅಧ್ಯಕ್ಷರೇ ಇದು ತಪ್ಪದವರು ಅವ್ರು ಗೋಹತ್ಯೆ ಪ್ರಕರಣಗಳು
ಅದು ಅದು ಬಿಡಬೇಕು, ಅದು ಅದನ್ನು ಬಿಡಬೇಕು. ಗೋಹತ್ಯೆ ನಿಷೇಧ ಬಗ್ಗೆ ಮಾತಾಡೋಣ.
ಆಯ್ತಪ್ಪ ಶರಣ್ ಕೂತ್ಕೊಳ್ಳ, ಆಯ್ತು ಶರಣ್ ಕೂತ್ಕೊಳ್ಳಪ್ಪ,
ಗೋಹತ್ಯೆ ನಿಷೇಧಕ್ಕೆ ನಾನಿದ್ದೇನೆ,
ಅಧ್ಯಕ್ಷರೇ
ಕೂತ್ಕೊಳ್ಳ ಈಗ.
ಗೋಹತ್ಯೆ ನಿಷೇಧಕ್ಕೂ ನಾನಿದ್ದೇನೆ, ಗೋಹತ್ಯೆ ನಿಷೇಧ ಮಾಡೋಣ.
ಅವರೆಲ್ಲ ಕ್ರಿಮಿನಲ್ಸ್ ಏನ್ರಿ? ಅವರು ಅವರು ತಮ್ಮ ಪ್ರಾಣ ಒತ್ತಾಡಿ ಕೆಲಸ ಮಾಡ್ಲತ್ತಾರ ಪೊಲೀಸ್ ಕೆರೆ ಅಂತವ್ರಿಗೆ ನೀವೆಲ್ಲ ಏಸ್
ಅಲ್ಲ ಇಲ್ಲಿ ನೀವು ಒಬ್ಬರೇ
ನೀವು ಮಾತಾಡ್ಲಿ, ಅವ್ರು ಮಾತಾಡ್ಲಿ.
ಕೇಸ್ ತಗೊಂಡ್ರಿ? ಅವ್ರ
ನೀವು ವಾಟ್ಸಪ್ ಪ್ರಾಬ್ಲಮ್ ಅವ್ರು ಮಾತಾಡ್ತಾರೆ.
ನಾನು ನಿಲ್ತೀನಿ.
ಆಯ್ತು, ಮತ್ತೆ ನೀವು ನೋಡಿ, ನೀವು ಮಾತಾಡೋಕೆ ಹೇಳಿ, ನೀವು ನೀವು
ಅಧ್ಯಕ್ಷರೇ,
ಏನ್ ಮಾಡಿದಾರೆ ಹೇಳಿ?
ಮಾತಾಡೋಕೆ ಹೇಳಿ ಮಾತಾಡಿ.
ಈ ರಾಜ್ಯದ ಆಸ್ತಿಗಳು ಅವರೆಲ್ಲ
ಆಯ್ತು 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 ಡಾಕ್ಟ್ರೆ, ಆಯ್ತು, ನಾನು ನಿಲ್ಲಿಸ್ತೀವಿ.
ದರೋಡೆ ಮಾಡಿದಾರ?
ಅವರೇ ದರೋಡೆಕೋರರ ಅಧ್ಯಕ್ಷರೇ
ಏನ್ ಮಾಡಿದ್ದಾರೆ?
ಏ
ಅವರು.
ಏನ್ ಮಾಡ್ಲಿಲ್ಲ ಅವರು?
ಗೋಹತ್ಯೆ ನಮ್ಮ ನಿಷೇಧ ಮಾಡೋದಲ್ಲ, ಗೋಹತ್ಯೆ ನಿಷೇಧ ಮಾಡಕ್ ನಾವು
ದರೋಡೆ ಮಾಡ್ಲಿಲ್ಲ ಸರ್.
ಹೌದು,
ಏನ್ ಮಾಡಿದ್ದಾರೆ?
ಬಿಡೋದಿಲ್ಲ, ನೀವು ಅಲ್ಲ ರೇ, ನಾವು ಬಿಡೋದಿಲ್ಲ,
ಏನ್ ಮಾಡಿದ್ದಾರೆ ಹೇಳಿ?
ಗೋಪಾಲಕೃಷ್ಣ ನೀವು ಮಾತಾಡಿ, ಅವ್ರಿಗೆ
ನಾವು ಇದ್ದೇವೆ,
ಏನ್
ಯಾಕೆ
ನಾವು ಬಿಡೋದಿಲ್ಲ.
ಮಾಡ್ಲಿಲ್ಲ ಅವರು?
ಕೊಡ್ತೀರಿ?
ಆದ್ರೆ ಏನು ಗೋಹತ್ಯೆ ಮಾಡೋದು
ಶರಣ್ ಗೋಪಾಲ್ ಅವರು ಏನ್ ಮಾಡಿದ್ದಾರೆ?
ಅವ್ರು ದರೋಡೆಕೋರರ ನೀವು
ಭಾರಿ ಸಾಧಕರೇನು?
ಗೋಪಾಲಕೃಷ್ಣ ಅವರೇ
ಮಾತಾಡಿದ್ರೆ ಅವ್ರು ಹೊರ
ಏ ಪೊಲೀಸ್ ಇಲಾಖೆ ಇದೆ ಅಧ್ಯಕ್ಷರೇ,
ಮಾತಾಡಿ.
ಏನ್ ಮಾಡಿದ್ದಾರೆ ಅಂತ ಹೇಳಿ ಅಲ್ಲ,
ಅವ್ರ ಈ ರಾಜ್ಯದ ರಕ್ಷಣೆ ಸಲ ಕೆಲಸ ಮಾಡ್ಲತ್ತಾರ
ನಾನು ಹೇಳೋ ಕೇಳಿ ಕೇಳಿ ಕೇಳಿ.
ಏನು ಸಮಾಜ
ಅಧ್ಯಕ್ಷರೇ.
ಗೋಪಾಲಕೃಷ್ಣ ನಿಮ್ಮ
ವಿರೋಧಿ ಚಟುವಟಿಕೆ
ಮಾತಾಡಪ್ಪ, ನೀವು ಯಾಕೆ ಇದು ಮಾಡ್ತೀರಿ?
ಅಧ್ಯಕ್ಷರೇ, ವಿಜೇಂದ್ರ ಮಾತಾಡ್ಬೇಕಾದ್ರೆ ನಾವು ಮಾತಾಡಿಲ್ಲ.
ನೀವು ಕಂಟಿನ್ಯೂ ಮಾಡಿ.
ವಿಜೇಂದ್ರ ಅವರು ಮಾತಾಡ್ಬೇಕಾದ್ರೆ ನಾವು ಯಾರು ಮಾತಾಡಿಲ್ಲ.
ಆಯ್ತು, ನೀವು ಸುಮ್ಮನೆ ಯಾರು ಡಿಫೆಂಡ್ ಮಾಡಿ ಕೂತ್ಕೊಳ್ಳಿಯಪ್ಪ.
ನಾನ್ ಮಾತಾಡ್ಬೇಕಾದ್ರೆ ಯಾಕೆ ಅವ್ರು ಮಾತಾಡ್ತಾರೆ?
ನೀವು ಮಾತಾಡಿ ಈಗ.
ಏ ಹೇಳ್ತೀನಿ, ಕೇಳ್ಬೇಕಲ್ಲ ನೀವು ಕೂತ.
ಮಾ
ಅಲ್ಲ, ಏನ್
ಹೇಳ್ತೇನೆ
ಗೋಪಾಲಕೃಷ್ಣ ಅವರೇ
ಮಾಡಿದಾರ ಅಂತ ಹೇಳಿ,
ಹೇಳ್ತೇನೆ. ಅರೆ ಒಂದ್ ನಿಮಿಷ ಇರ್ರಿ
ಏನ್ ಮಾಡಿದ್ದಾರೆ ನಿಮ್ಗೆ ಗೊತ್ತಾ?
ಮಾತಾಡಿ.
ಅಧ್ಯಕ್ಷರೇ.
ಏನ್ ಮಾಡಿದ್ದಾರೆ?
ಕೇಸ್ ಯಾವ್ದಿದೆ ಹೇಳಿ.
ಏನೇನೋ ಮಾತಾಡ್ತಾರಲ್ಲ ಅವರು.
ನೀವು ಕೂತ್ಕೊಳ್ಳಿ,
ಓ ಯಾರು ಏನೇನು ಮಾತಾಡಲ್ಲ.
ಏನ್ ಮಾತಾಡಿದಾರೆ?
ಏ
ನೀವು ಮಾತಾಡೋದು ಮಾತಾಡಿ.
ಏನ್ ಮಾಡಿದಾರೆ ಅವರು?
ಗೋಹತ್ಯೆಯ ನಿಷೇಧ ನಾವು ರೆಡಿ ಇದ್ದೀವಿ, ಗೋಗಳನ್ನ ರಕ್ಷಣೆ ಮಾಡಕ್ ನಾವು ತಯಾರಿದ್ದೀವಿ.
ಅವ್ರು ಯಾಕೆ ನಿಮ್ಗೆ ಏನಾಗಿದೆ? ಏನು ಏನಂತ ತೋರಿಸ್ತೀರಿ ನೀವು? ಏನು ಮೆಸೇಜ್ ಅನ್ನು ಕೊಡ್ತೀರಿ?
ನೀವು ಒಬ್ಬರೇ ಗಂಡಸರಲ್ಲ, ನಾವು ಗಂಡಸರಿದ್ದೀವಿ ಇಲ್ಲಿ.
ಅವ್ರ ವಿಷಯ ಹೇಳ್ತೀರಿ, ನೀವು ಅದನ್ನ ಮಾತಾಡ್ತೀರಾ? ಕೂತ್ಕಪ್ಪ ನಿಮ್ಮನೆ.
ನೀವ್ ಯಾಕೆ ಮಾತಾಡ್ತೀರಿ?
ನೀವು ಮತ್ತೆ ಮಾತಾಡಿ, ನೀವು ಮಾತಾಡ ಮಾತಾಡಿ.
ಯಾಕೆ ಹೇಳುದು ಇವರು ಯಾರ್ಯಾರೋ ಹೆಸರಲ್ಲಿ ಹೇಳ್ಕೊಂಡು
ಓ ಕೇಳಿ
ಆಯ್ತು, ಯಾರು ನಿಮ್ಮ ಯಾಕೆ ನೀವು ನೀವು ಹೆಸರಾಗ ಅವ್ರ ಹೆಸರು ಹಾಕೊಂಡಿದ್ದಾರೆ?
ಏ
ಅದೇ
ಅಲ್ಲ,
ಏನ್ ನಾ ಏನ್ ಯಾರನ್ನೇ ಬಗ್ಗೆ ಮಾತಾಡ್ತೀರಿ ಸುಮ್ಮನೆ ಕೂತ್ಕೊಂಡು?
ಅಲ್ಲ, ಕೇಸ್ ಹಾಕಿದಲ್ಲ
ಏ ಅಧ್ಯಕ್ಷ, ರಾಜ್ಯಪಾಲರನ್ನ
ಈ ಒಂದು ವಿಧಾನಸಭೆಯಲ್ಲಿ ಕೂತ್ಕೊಂಡು ಏನ್ ಚರ್ಚೆ ಮಾಡ್ತೀರಿ ನೀವು?
ಅಧ್ಯಕ್ಷರೇ
ಬಾಂಗ್ಲಾದೇಶದ ನುಗ್ಗಿ ಓಡಿಸ್ತಾರೆ ಅಂತ ಹೇಳುವಂತ ವಿಧಾನ
ಏನ್
ಅಧ್ಯಕ್ಷರೇ
ಆಯ್ತು, ಮಾತಾಡಿ ಮುಗಿಸ್ರಿ.
ಪರಿಷತ್ ಸದಸ್ಯರನ್ನು ಬಿಟ್ಟಿದ್ದಾರೆ. ಹೇಳಿ, ಅದು ಹೇಳಿ.
ನೀವು ನೀವು ಮಾತಾಡೋಣ ಮಾತಾಡಿಯಪ್ಪ, ನೀವು ಮಾತಾಡೋಕೆ ಮಾತಾಡಿ, ಬೇಗ
ಮಾಡ್ತಾ ಇದಾರಲ್ಲ.
ಅಧ್ಯಕ್ಷರೇ, ಅವ್ರು ಮಾತಾಡ್ಬೇಕಾದ್ರೆ ನಾವು ಮಾತಾಡಿದ್ವಾ?
ಮುಗಿಸಿ. ಆಯ್ತು, ಕಂಟಿನ್ಯೂ.
ಅಲ್ಲ, ಹೇಳೋದು ಗೋ ಹತ್ಯೆ ಇದ್ರ ಬಗ್ಗೆ ಕೇವಲ ಅವ್ರು ಯಾರು ಯಾರೋ ನಿಲ್ಸೋದಲ್ಲ ಅಧ್ಯಕ್ಷರೇ.
ಆಯ್ತು, ಮುಗಿದು ಮುಂದಕ್ಕೆ ಹೋಗಿ ಹೇಳಿದ್ರಲ್ಲ, ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಇಡೀ ನಮ್ಮ ಈ ಭಾಗದ ಎಲ್ಲರೂ ನಾವು ಗೋ ಹತ್ಯೆದ ಬಗ್ಗೆ, ನಿಷೇಧದ ಬಗ್ಗೆ ನಾವು ರೆಡಿ ಇದ್ದೀವಿ, ಆಯ್ತಾ?
ಆಯ್ತು
ಗೋವುಗಳನ್ನ ಯಾರು ಹಿಡಿದ್ರು ಬಿಡೋಲ್ಲ, ಅವ್ರ ಮೇಲೆ ಕ್ರಮ ನಾವು ತಗೊಳ್ತೀವಿ, ಅವ್ರ ಮೇಲೆ ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ಮಾಡಿ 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 ಅದನ್ನ ಮಾಡಿ.
ಆಯ್ತು, ಕೂತ್ಕೊಳ್ಳಿ ಸರ್.
ಏ ಮಂಜಣ್ಣ ಇರಪ್ಪ ಒಂದ್ ನಿಮಿಷ ಅಲ್ವಾ?
ಆಯ್ತು,
ಇಷ್ಟೆಲ್ಲ ಇರ್ಬೇಕಾದ್ರು ಸಹ ಯಾರೋ ಇಬ್ಬರ ಬಗ್ಗೆ ಇದ್ ಮಾಡೋವಂಥದ್ದೆಲ್ಲ. ದ್ವೇಷ ಭಾಷಣದ ಬಗ್ಗೆ ಕೇಳಿದ್ರಿ, ಖಂಡಿತ ಇವತ್ತು ನಮ್ಮ ಸರ್ಕಾರ ತಂದಿದ್ದು ಸರಿ ಇದೆ. ಯಾಕೆ ಮಾತಾಡ್ತೀರಿ ದ್ವೇಷ ಭಾಷಣ? ನೀವು ಒಬ್ಬರೇ ಅಲ್ಲ, ನಮ್ಮ ಪಕ್ಷದವರು ಮಾತಾಡಿದ್ರು ಸಹ ಅವ್ರ ವಿರೋಧ ಕೇಸ್ ಹಾಕ್ಲೇಬೇಕಾಗುತ್ತೆ ಅಧ್ಯಕ್ಷರೇ. ಇದು ಇದು ಆಗ್ಬೇಕು, ಆಗ್ತೀವಿ.
ಓಕೆ.
ನೀವ್ ಯಾಕೆ ಅದ್ ಪಡ್ಕೊಳ್ತಾ ಇದೀರಿ?
ನೀವ್ಯಾಕೆ ಗೋಪಾಲ್ ಕಂಟಿನ್ಯೂ.
ಏನು ನಾನು ಹೇಳೋದು ಕಡಿ ಕೊಲೆ ಮಾಡು ಕೊಚ್ಚು ಅಂತ ಹೇಳಿ ನೀವು ಭಾಷಣದ ಹೇಳಲಿಕ್ಕೆ ಈ ದೇಶದಲ್ಲಿ ಕಾನೂನು ಇದೆಯಾ? ಇದೆಯನ್ರಿ? ಕಾನೂನು ಇದ್ರೆ ಹೇಳ್ಬೇಕು ನೀವು. ಆ
ಖರ್ಗೆ ಅವರು ಅಮಿತ್ ಶಾ ಅವ್ರ ಬಗ್ಗೆ ಆ ರೀತಿ ಮಾತಾಡಿದ್ರು,
ಏ ಇಲ್ಲಿ ಕೇಳ್ರಿ
ಆಯ್ತು,
ಹಾಕಿ ಕೇಸ್.
ಆಮೇಲೆ
ಚರ್ಚೆ ಬೇಡ. ಆಯ್ತು, ಕಂಟಿನ್ಯೂ, ಕಂಕ್ಲೂಡ್.
ಹೌದು.
ಅಧ್ಯಕ್ಷರೇ, ದ್ವೇಷ ಭಾಷಣ ಅದು ಇವತ್ತು ರಾಜ್ಯ ಸರ್ಕಾರ ತಂದಿರೋದು ಸರಿ ಇದೆ, ಇದಕ್ಕೆ
ಅಲ್ಲ ಅಲ್ಲ, ಗೋಪಾಲ್ ಗೋಪಾಲ್
ಕಂಕ್ಲೂಡ್ ಮಾಡಿ.
ಕಡಿವಾಣ ಹಾಕ್ಲೇಬೇಕು. ಇದು ಯಾರೇ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಇದರಲ್ಲಿ ಕಡಿವಾಣ ಹಾಕ್ಲೇಬೇಕಾಗ್ತದೆ ಅಧ್ಯಕ್ಷರೇ.
ಸುನೀಲ್ ಕೂತ್ಕೊಳ್ಳಪ್ಪ, ಸುನೀಲ್. ಓಕೆ
ಈ ರೀತಿಯಾದಂತ ಸರ್ಕಾರ ತಂದಿರುವಂತದ್ನ ಖಂಡಿತ ಒಪ್ಕೊಳ್ಳಬೇಕಾಗತ್ತೆ.
ಅಲ್ಲ, Ballari M L A revolver ನಲ್ಲಿ ಏನೋ ಮಾಡಿದ್ರಲ್ಲ, ಅವ್ರ ಮೇಲೆ ಏನ್ ಕೇಸ್ ಮಾಡಿದ್ರಿ?
ಓಕೆ. ಏ ನೀವು ಕಂಟಿನ್ಯೂ ಮಾಡಿಯಪ್ಪ, ಕಂಟಿನ್ಯೂ.
ದ್ವೇಷ ಭಾಷಣ ಎಲ್ಲೋಯ್ತು ಅವ್ರ ಮೇಲೆ?
ನೀವು ಕಂಕ್ಲೂಡ್ ಮಾಡಿ ಅವ್ರೆ, ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ?
ಸುಟ್ಟಾಕ್ತೀವಿ ಅಂತ ಹೇಳಿದ್ರಲ್ಲ, ಹಾಕಿ ಕೇಸ್.
ಆಯ್ತಾಯ್ತು.
ಬಳ್ಳಾರಿಯನ್ನೇ ಸುಟ್ಟಾಕ್ತೀವಿ ಅಂತ ಹೇಳಿದ ಮೇಲೆ ಅದು ಏನು ದ್ವೇಷ ಭಾಷಣ ಅಲ್ವಾ?
ರೇ ರೇ ಬಳ್ಳಾರಿ ಬಳ್ಳಾರಿ ಬಗ್ಗೆ ಆಮೇಲೆ ಮಾತಾಡೋಣ.
ಹಾಕಿದ್ರೆ ಕೇಸ್ ಅವ್ರ ಮೇಲೆ
ಹಾಕಿಲ್ಲ
ನಿಮ್ಮ ಹೋರಾಟ ಮಾಡ್ತೀರಿ,
ಗೋಪಾಲಕೃಷ್ಣ
ಹಾಕಿದ್ರ?
ನಾವು ಹೋರಾಟ ಮಾಡ್ತೀವಿ, ನಾವು ಪಾದಯಾತ್ರೆ ಮಾಡೋ ತಾಕತ್ತಿದೆ, ನಾವು
ಆಯ್ತು, ಕಂಕ್ಲೂಡ್
ಅಲ್ಲ, ಕೇಸ್ ಹಾಕಿದ್ರೆ ಅವ್ರ ಮೇಲೆ ಹೇಳಿ.
ಮಾಡೋಣ, ಅದ್ ಬೇರೆ ಅದ್ ಬೇರೆ. ಈಗ ಬಳ್ಳಾರಿ ವಿಚಾರ ತರಬೇಡಿ ಅಧ್ಯಕ್ಷರೇ.
ಕಂಕ್ಲೂಡ್ ಮಾಡಿ.
ಮಾತಾಡ್ತೇನೆ.
ಹಾಗಾಗಿ ರಾಜ್ಯ ಸರ್ಕಾರ ಇವತ್ತು ರಾಜ್ಯಪಾಲರ ಮೂಲಕ ಏನಿವತ್ತು
ಆಯ್ತು, Nagendra, I give the chance ನಿಮ್ಗೆ, ಮತ್ತೆ ಕೊಡ್ತಾನೆ ಮಾತಾಡ್ಲಿ, ಕೂತ್ಕೊಳ್ಳಿ.
Conclude.
ಇಲ್ಲ, ಒಂದೆರಡು ಮಾತು ಮುಗಿಸ್ಬಿಡ್ತೇನೆ.
Okay.
ಇಷ್ಟು ಹೇಳಿ, ಇವತ್ತು ಕೇಂದ್ರ ಸರ್ಕಾರ ಇವತ್ತು ನಬಾರ್ಡಿಂದಲೂ ಸಹ ದುಡ್ಡು ಬರ್ತಾ ಇಲ್ಲ ಅಧ್ಯಕ್ಷರೇ. ನಬಾರ್ಡ್ ರಸ್ತೆಗಳು ಎರಡು ವರ್ಷ ಆಗ್ತಾ ಬಂತು, ಇವತ್ತಿಗೂ ಒಂದು ರಸ್ತೆಗಳನ್ನ ನಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬ್ಯಾಂಕು, ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸಾವಿರ, ಇವತ್ತು ಒಂದೊಂದು ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಬರಬೇಕಾಗಿದೆ. ರೈತರ ಧ್ವನಿ ಅಂತಾರೆ, ರೈತರ ಪರವಾಗಿ ಅಂತಾರೆ, ಯಾಕೆ ಬರಲ್ಲ ದುಡ್ಡು? ಯಾಕೆ ಕೊಡ್ತಾ ಇಲ್ಲ ನೀವು? ಇದೆಲ್ಲ ಅಲ್ವಾ? ಇದೆಲ್ಲ ಕೇಳಲೇಬಾರ್ದ ನಾವು?
Okay.
ಹಾಗಾಗಿ ಇವತ್ತು ಈ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬರುವ ಪಾಲನ್ನ ಬಹಳಷ್ಟು ಕಡಿವಾಣ ಹಾಕುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಹೊರೆ ಮಾಡುವಂತ ಕೆಲಸವನ್ನ ನಿಲ್ಲಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ.
ಯತ್ನಾಳ್ ಮತ್ತೆ ನೆಕ್ಸ್ಟ್ ನಾಗೇಂದ್ರ. ಯತ್ನಾಳ್ ಅವರೇ.